ಸದ್ಗುರುನಾತ್ಮಕ ರಾಜೀ ಜೈ ಅಷ್ಟಪತಿ ನಾಲ್ ಬಂದುವರಾಳಿ ರಾಗೀ ಪರಿರಂಭ ಸಂಪ್ರಮ ಸ್ಫುರನ್ ಮನೋಹರಿ ಮುರಾರಿ ಮುರಾರಿ ಉದರ್ಶಯಸಮಕ್ಷಿಗರಾಧಿಗಂದನಚರ್ಚಿತ ನೀಲಕಳೆ ಭರ ಪಿದವಸನ ಮಾಲಿ ಕೇಳಿ ಚಲನ್ಮಣಿ ಕಂಡಯುಗ ಸ್ಮಿತ ಹರಿಹ ಮುಕ್ತವಧೂ ನಿ ಕರೆ ವಿಲಾಸಿನಿ ವಿಲಸದಿ கேிபரரிவீனப்போதர பார்ப்பேணரிம் பரிரபியசராம் கோபவரோ கயதி காச ಉದ ಚಿತ ಪಂಚಮಾರಕಂ ರಾಧೆ ಹರಿಗಮೋಕ್ತವಧು ನಿಕರೆ ಕಾಫಿ ವಿಲಾಸ ವಿಲೋಚನ ಖೇಲನ ಜನಿತ ಮನೋಜಿ ಮುಕ್ತವೂರದಿಗ ಮಧುಸೂದನವನ ಸರೋಜಂ ರಾಧೆ ಹರಿಹಮಧೂ ನಿಕ ಕಾಪಿ ಕಪೋಲತಲೆ ಮಿಳಿ ಲುತಿಮೂಲ ಮೂಲೆ. ಚಾರು ನಿದ್ ನಿದಂಬವದಿ யிம் புலகைரனு ஹரி மோத்தூகே கேலி கலா குதூகே நசகாசி அமும் யமுன வனக்கூலே மஞ்சுழ மஞ்சு குஞ்ச்கதம் विसकर्षकरेण तु कूले राधे हरिहमुक्तवधूनिकरे <laughs> करतलतालतरलवलयावलि कलितकलस्वनवंशे रासरसेसखृत्यपरा हरिणायुवती प्रशशंसे राधे हरिहमुक्तवधूनिकरे शृष्यदि कामपि चुम्बदि कामपि कामपि रमयदि रामां पश्यदि चारुतरा अपरामनुकचदि दि वा मां राधे हरिरिह मोक्तवधूनिकरे श्रीजयदेव प्रणितमिदमत्पुद केशवके रहस्यं बृन्दावन विभिने शरितम् ು ಶುಬಿ ಯಶ್ಯ ರಾಧೆಹರಿಹ ಮುಕ್ತವಧೂ ನಿಕಿಲಾಸಿ ವಿಲಸಿ ಕೇಳ್ ಪರೆ ರಾಧೆಹರಿಹ ಮುಕ್ತವಧೂಕ ವಿಶ್ವಾಂ ಮನುರಂಜನ ಜನಯನ್ನನಂದೀವರ ಶ್ರೇಣೀಶ್ಯಾಮಳ ಕೋಮಳೈ ಉಬನಯನ್ ಅಂಗೈರನಗೋತ್ಸವ ಸ್ವಚ್ಛಂದ್ರಜ ಸುಂದರಿ ಪ್ರತ್ಯ ಮಾಲಿಂಗಿಧ ಶೃಂಗಸಗಿ ಮೂರ್ತಿಮದ ಮುಗ್ತೋ ಹರಿ ಕ್ರೀಡಧೀ ಅಧ್ಯೋತ್ಸಂಗ ವಸತ್ಪುಜ ಕಬಳ ಕ್ಲೇಶ ಈಶಾಚಲ ಪ್ರಾಳೇಯ ಪ್ರಬಳ ಸರದಿ ಶ್ರೀಕಂಠೈಲಾನಿಲಗ ಕಿಂಜಿ ಸ್ನಿಗ್ಧರಸಾಲಲಮೌಳಿಮುಕುಳಾನಲೋಕ್ಯ ಹರ್ಷೋದಯತ್ ಉನ್ಮೀಲಂದಿ ಗುಹುಃ ಗುಹು ಹಿರಿ ಕಾಳೋದ್ದಳಾ ಪಿಖಾಂ ಗಿರೋಲ್ಲಸ ಪ್ರೇನ ವಿಪ್ರಮದ ಆಭೀರವಾಮುವಾ ಅಭ್ಯರ್ಣಂ ಪರಿರಭ್ಯ ನಿರ್ಭರಮುರಗ ಪ್ರೇಮಯ ಸಾಧುತ್ವತ್ವದಂ ಸುಧಾಮಿ ವ್ಯಾಗೃತ್ಯ ಗೀತಸ್ತುತಿ ವ್ಯಾದ ಉತ್ಪಳಸುಂವಿದ ಸ್ಫೀತನೋಹಾರಿ ಹರಿ ಪಾದವೀಗೀತಗೋವಿಂದೇ ಶೃಂಗಾರ್ಯೆ ಶ್ರೀಕೃಷ್ಣದಾಸ ಜಯದೇವ ಸಾಮೋದೋದರೋ ನಥಮಸರ್ಗ ಸದ್ಗುರುತ್ಮಕರಾಜ